ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನವಿಲು ಕುಣಿಯತ್ತೆ ಅಂತ ಹೇಳಿ ಕೆಂಬೂತ ಕುಣಿಯಕ್ಕೆ ಹೋಗಬಾರ್ದು. ನೋಡಿ, ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ. ಅವರು ಅಮೆರಿಕೆಗೆ ಪ್ರವಾಸ ಕೈಗೊಳ್ಳಲಿದ್ದಾರೆ, ಯುನೈಟೆಡ್ ನೇಷನ್ಸ್ನ ಜನರಲ್ ಅಸೆಂಬ್ಲಿಯಲ್ಲಿ ಮಾತಾಡಲಿದ್ದಾರೆ ಅಂತ ಯಾವಾಗ ವರ್ತಮಾನ ಬರುತ್ತೋ ಅದಕ್ಕಿಂತ ಮುಂಚೆ ನಾ ಹೋಗ್ತೀನಿ ಅಂತ ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ಒಂದು ಕಾರ್ಯಕ್ರಮ ಪಟ್ಟಿಯನ್ನು ತಯಾರಿ ಮಾಡಿಸ್ತಾರೆ, ಟೂರ್ ಪ್ರೋಗ್ರಾಮ್ ತಯಾರಿ ಮಾಡಿಸ್ತಾರೆ ಅವರ ಅಂಕಲ್ ಸ್ಯಾಮ್ ಅವರಿಂದ ತಯಾರಿ ಮಾಡಿಸ್ತಾರೆ. ಕೇಳಿದರೆ ಇಲ್ಲ, ಇವರು ಯೂನಿವರ್ಸಿಟಿಯಲ್ಲಿ ಭಾಷಣ ಮಾಡ್ತಾರೆ, ಚಿಂತಕರ ಚಾವಡಿಯಲ್ಲಿ ವಿಷಯ ವಿಚಾರ ವಿನಿಮಯ ಮಾಡ್ತಾರೆ, ಪತ್ರಕರ್ತರ ಜೊತೆ ಮಾತಾಡ್ತಾರೆ. ಈ ರೀತಿ ಒಂದು ಕಾರ್ಯಕ್ರಮದ ಪಟ್ಟಿಯನ್ನು ಮಾಡಲಾಗತ್ತೆ. ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು. ಆರನೇ ತಾರೀಕು ಸಂಜೆ ಇಲ್ಲಿಂದ ರವಾನೆ ಆಗ್ತಾರೆ, ಏಳನೇ ತಾರೀಕಲ್ಲಿ ಹೋಗಿ ತಲುಪ್ತಾರೆ. ಎಂಟನೇ ತಾರೀಕು ಒಂದೂವರೆ ಗಂಟೆ ಇವರ ಕಾರ್ಯಕ್ರಮ, ಒಂಬತ್ತನೇ ತಾರೀಕು ಒನ್ ಅವರ್ ಪ್ರೋಗ್ರಾಮ್, ಹತ್ತನೇ ತಾರೀಕು ಒನ್ ಅವರ್ ಪ್ರೋಗ್ರಾಮ್. ಈ ಮೂರು ಕಾರ್ಯಕ್ರಮ ಬಿಟ್ಟರೆ ಬೇರೆ ಯಾವುದೇ ರೀತಿಯದಾದಂಥ ಇವರ ಉಪನ್ಯಾಸಗಳು ಇರುವುದಿಲ್ಲ, ಏನೂ ಇರೋದಿಲ್ಲ. ಮಿಕ್ಕ ಹೊತ್ತಿನಲ್ಲಿ ಎಲ್ಲಿದ್ದರು ಇವರು, ಎಲ್ಲೆಲ್ಲಿದ್ದರು, ಯಾವ ಭಾರತ ವಿರೋಧಿ ಜನ ಇದ್ದಾರೋ ಅವರನ್ನು ಹೇಗೆ ಭೇಟಿಯಾದರು, ಯಾವ ರೀತಿ ಮಾತುಕತೆ ನಡೆಯಿತು ಅಂತ ಈಗಾಗಲೇ ನಮ್ಮ ಹಳೆಯ ಸಂಚಿಕೆಗಳಲ್ಲಿ ಹೇಳಲಾಗಿದೆ. ಕೊನೆಗೆ ಡೊನಾಲ್ಡ್ ಲೂ ಒಬ್ಬನ ಭೇಟಿಯಾಗಿರಲಿಲ್ಲ, ಡೊನಾಲ್ಡ್ ಲೂನು ಇವರು ಭೇಟಿಯಾಗ್ತಾರೆ. ಯಾರು ಭಾರತ ವಿರುದ್ಧ ಸಂಚನ್ನು ಮಾಡ್ತಾರೋ, ಯಾರು ಕಾಶ್ಮೀರ ಪಾಕಿಸ್ತಾನಕ್ಕೆ ಸೇರ್ಕೋಬೇಕು ಅಂತ ಹೇಳ್ತಾರೋ ಅಂಥ ಸೆನೆಟರ್ ಜೊತೆ ಇವರು ಮಾತುಕತೆ ನಡೆಯುತ್ತೆ. ಅಷ್ಟೇ ಅಲ್ಲ, ಅಲ್ಲಿಯ ಪತ್ರಕರ್ತನನ್ನು ಥಳಿಸ್ತಾರೆ. ಅದು ಅಲ್ಲಿಯ ವೈಶ್ವಿಕ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ಅದಾದ ಮೇಲೆ ಕ್ಷಮಾಪಣೆಯನ್ನು ಕೇಳಲಾಗತ್ತೆ. ಏನನ್ನು ಮಾಡಬಾರದಾಗಿತ್ತು ಅದೆಲ್ಲವನ್ನು ರಾಹುಲ್ ಗಾಂಧಿ ಅಲ್ಲಿ ಮಾಡ್ತಾರೆ. ಏನನ್ನು ಮಾತನಾಡಬಾರದಾಗಿತ್ತು ಎಲ್ಲವನ್ನು ಅವರು ಮಾತನಾಡ್ತಾರೆ. ಇದರ ಕುರಿತು ಮತ್ತೆ ಇಲ್ಲಿ ಪ್ರಚಾರ ಪ್ರಚಾರ ಮಾಡಲಿಕ್ಕೆ ಹೋಗೋದಿಲ್ಲ ನಾನು, ಚರ್ವಿತ ಚರ್ವಣ ಬೇಡ. ಆದರೆ ರಾಹುಲ್ ಗಾಂಧಿ ಹೋಗಿದ್ದರಿಂದ ಅಲ್ಲಿ ಡೆಮೋಕ್ರೇಟ್ಸ್ಗೆ ನಷ್ಟವೇ ಆಯ್ತೇ ವಿನ ಯಾವುದೇ ರೀತಿಯ ಲಾಭ ಆಗಲಿಲ್ಲ. ಇವರು ಹೋಗಿ ಕಮಲಾ ಹ್ಯಾರಿಸ್ಗೆ ಭಾರತೀಯರ ಮತಗಳನ್ನು ಕೊಡಿಸ್ತೀನಿ ಅಂತ ಏನು ಹಿಡನ್ ಅಜೆಂಡಾ ಇಟ್ಕೊಂಡು ಹೋಗಿದ್ರು, ಇದು ವಯಸ್ಸ ವರ್ಷ ಆಯಿತು. ಏನು ಅಂತಂದರೆ, ನಾವು ಭಾರತೀಯರ ಪರವಾಗಿ ಧ್ವನಿಯನ್ನು ಎತ್ತೀವಿ ನಿಮ್ಮ ಅಮೇರಿಕೆಯಲ್ಲಿ, ಅಲ್ಲಿಯ ಚಿಂತಕರ ಚಾವಡಿಯಲ್ಲಿ, ಅಲ್ಲಿಯ ಕಮ್ ನಮ್ಮ ಇಂಡಿಯನ್ ಡಯಾಸ್ಪೊರಾ ಏನಿದೆ ಅಲ್ಲೆಲ್ಲ ನಿಮ್ಮ ಪರವಾಗಿ ನಾವು ಮಾತಾಡ್ತೀವಿ. ನೀವು ನಮ್ಮ ರಾಹುಲ್ ಗಾಂಧಿ ಪ್ರಧಾನಿ ಆಗುವ ಹಾಗೆ ನೀವು ಅಲ್ಲಿ ಭಾರತ ದೇಶದಲ್ಲಿ ತಂತ್ರಗಾರಿಕೆಯನ್ನು ಮಾಡಿಕೊಡ್ಬೇಕು. Give and pay take policy. But ಆದರೆ ವಿಪರ್ಯಾಸ ನೋಡಿ ಆಗಿದ್ದೇನಾಯಿತು ಅಂತಂದರೆ, ಸಂಪೂರ್ಣವಾಗಿ ಅಲ್ಲಿಯ ಡೆಮೋಕ್ರೇಟ್ಸ್ಗೆ ಭಾಳ ದೊಡ್ಡ ಮಟ್ಟದ ಆಘಾತ, ನಷ್ಟ ರಾಹುಲ್ ಗಾಂಧಿಯವರ ಪ್ರವಾಸದಿಂದ ಆಗಿದ್ದು. ರಾಹುಲ್ ಗಾಂಧಿಯಿಂದ ಲಾಭ ಇರಲಿ, ನಷ್ಟವೇ ಆಗಿದ್ದು ಹೆಚ್ಚಾಗ್ಬಿಡುತ್ತೆ. ಕೊನೆಗೆ ಅಲ್ಲಿಯ ಡೀಪ್ ಸ್ಟೇಟು ರಾಹುಲ್ ಗಾಂಧಿಗೆ ಕ್ಯಾಕರಿಸಿ ಉಗಿದು ಕಳಿಸತ್ತೆ. ಜನವರಿ ಇಪ್ಪತ್ತರವರೆಗೆ ಅಮೆರಿಕೆಗೆ ಕಾಲಿಡಕೂಡದು ನೀವು.
ನೀವು ಬಂದಿದ್ದರಿಂದ ಲಾಭ ಆಗಬೇಕಾಗಿತ್ತು, ಲಾಭ ಆಗುವ ಬದಲು ನಷ್ಟ ಆಯಿತು, ಅನಗತ್ಯವಾದಂಥ ಕಾಂಟ್ರವರ್ಸಿಗಳಾದವು. ನಿಮ್ಮ ಭೇಟಿಯಿಂದ ಮಾಡ ಆಗಬೇಕಾದಂಥ ಅನುಕೂಲಕರ ವಾತಾವರಣಕ್ಕಿಂತ ಪ್ರತಿಕೂಲ ಆಗಿದ್ದ ಹೆಚ್ಚು, ದುಷ್ಪರಿಣಾಮ ಆಗಿದ್ದ ಹೆಚ್ಚು. ಆದ್ದರಿಂದ ಇನ್ನು ಸದ್ಯಕ್ಕೆ ನಾಲ್ಕೈದು ತಿಂಗಳು ಇಲ್ಲಿ ಕಾಲಿಡಬೇಡಿ ಅಂತ ಹೇಳಿ ಕಳಿಸಿದ್ರು. ಈ ರಾಹುಲ್ ಗಾಂಧಿ ಅಲ್ಲಿಂದ ಎಲ್ಲಿ ಹೋದರು ಅಂತ ಐದು ದಿವಸ ಆದರೂ ಪತ್ತೆ ಆಗಲಿಲ್ಲ. ಕೊನೆಗೆ ಬುರ್ಖ ಹಾಕ್ಕೊಂಡು ವಾಪಸ್ ಭಾರತ ದೇಶಕ್ಕೆ ಬಂದು ತಮ್ಮ ಜಾಗದಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಈಗ ನರೇಂದ್ರ ಮೋದಿ ಅವರ ಸರದಿ ಶುರು ಆಗುತ್ತೆ. ಈಗ ಅವ್ರು ಹೋಗ್ತಾರೆ, ಅವ್ರದ್ದು ಹೇಗಿರುತ್ತೆ ಪ್ರವಾಸ? ಮೊದಲನೇದಾಗಿ ಇಂಡಿಯನ್ ಡಯಾಸ್ಪೊರಾದ ಭಾಳ ದೊಡ್ಡದಾದಂಥ ಸಭೆಯನ್ನು ಉದ್ದೇಶಿಸಿ ನರೇಂದ್ರ ಮೋದಿ ಮಾತಾಡಲಿದ್ದಾರೆ. ಎರಡನೇದ್ದು, ಅಲ್ಲಿಯ ನಿರ್ಣಾಯಕವಾದಂಥ ಸಮುದಾಯ ಯಹೂದಿಗಳ ಸಮುದಾಯ, ಜ್ಯೂಸ್, ಜ್ಯೂಸನ್ನು ಭೇಟಿಯಾಗಲಿದ್ದಾರೆ ನರೇಂದ್ರ ಮೋದಿ ಅವರು. ತನ್ಮೂಲಕ ಡೊನಾಲ್ಡ್ ಟ್ರಂಪ್ಗೆ ಸಹಾಯವನ್ನು ಮಾಡಲಿದ್ದಾರೆ. ಭಾರತೀಯ ಪಡೆ ಏನಿದೆ ಅದು ಸಂಪೂರ್ಣವಾಗಿ ಡೊನಾಲ್ಡ್ ಟ್ರಂಪ್ ಪರವಾಗಿ ಈಗಾಗಲೇ ನಿಂತಾಗಿದೆ ಅಂತ ಅಮೆರಿಕೆಯ ಮೂಲಗಳು ಹೇಳ್ತಾ ಇದ್ದಾವೆ. ಜೊತೆಗೆ ಇಸ್ರೇಲೀಸ್, ಯಾವಾಗ ಯಹೂದಿಗಳು ಜ್ಯೂಯಿಸು ಸಂಪೂರ್ಣವಾಗಿ ಅಮೆರಿಕದಲ್ಲಿ ನಿರ್ಣಾಯಕವಾಗಿರುವಂಥ ಸಮುದಾಯ ಇದು, ಅವರು ಯಾವಾಗ ಡೊನಾಲ್ಡ್ ಟ್ರಂಪ್ಗೆ ಸಹಾಯ ಮಾಡ್ತೀವಿ ಅಂತ ಬಂದು ನಿಲ್ತಾರೋ ಆರ್ಥಿಕವಾಗಿ, ಮತದ ಮೂಲಕ, ಎಲ್ಲ ರೀತಿಯಲ್ಲಿ, ಅದು ನರೇಂದ್ರ ಮೋದಿ ಅವರ ಭಾಳ ದೊಡ್ಡ ಮಟ್ಟದ ಕೊಡುಗೆ ಅಲ್ಲಿಯ ಚುನಾವಣೆಗೆ ಆಗಲಿದೆ. ಅಲ್ಲಿಗೆ ರಾಹುಲ್ ಗಾಂಧಿಯವರ ಭೇಟಿಯ ಫಲಶ್ರುತಿಯನ್ನು ನೋಡಿ, ನರೇಂದ್ರ ಮೋದಿಯವರ ಭೇಟಿಯ ಫಲಶ್ರುತಿಯನ್ನು ನೋಡಿ. ಅದಾದಮೇಲೆ ಯುನೈಟೆಡ್ ನೇಷನ್ಸ್ ಭೇಟಿ ಕೊಡಲಿದ್ದಾರೆ ನರೇಂದ್ರ ಮೋದಿಯವರು. ಅಲ್ಲಿ ವಿಟೋ ಪವರ್ ಕೇಳಲಿದ್ದಾರೆ, ಪರ್ಮನೆಂಟ್ ಮೆಂಬರ್ಶಿಪ್ಪನ್ನು ಕೇಳಲಿದ್ದಾರೆ. ಭಾರತಕ್ಕೆ ದಕ್ಕಿದ್ದದು. ಜವಾಹರ್ಲಾಲ್ ನೆಹರು ನಮಗೆ ಬೇಡ ಇದು, ಚೈನಾಕ್ಕೆ ಕೊಡಿ ನೀವು, ಹಿಂದಿ ಚೀನಿ ಭಾಯಿ ಭಾಯಿ ನಾವು, ಚೈನಾದವ್ರು ಕೊಡಿ, ನಮಗೆ ಬೇಡ. ಈಗ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ, ನಮಗೆ ಯಾಕೆ ಬೇಡ, ನಮಗೆ ಬೇಕದು. ಯಾಕೆಂದರೆ ಜಗತ್ತಿನಲ್ಲಿ ಬಹುರಾಷ್ಟ್ರಗಳಲ್ಲಿ ನ ಭಾರತದ ಛಾಯೆ ಇದೆ, ಭಾರತದ ಪ್ರಭಾವ ಇದೆ. ಅಂತ ಭಾರತದ ಧ್ವನಿಗೆ ಯುನೈಟೆಡ್ ನೇಷನ್ಸ್ನಲ್ಲಿ ಧ್ವನಿ ಇಲ್ಲ ಅಂತಂದರೆ, ಅದಕ್ಕೊಂದು ಮತ ಇಲ್ಲ ಅಂತಂದರೆ ನಮ್ಮ ಯಾವ ಪ್ರತಿಷ್ಠೆಯ ಕ್ಷಣ ಆಗತ್ತೆ, ನಮ್ದು ಹೇಗೆ ನಮ್ಮ ಅಸ್ತಿತ್ವ ಆಗತ್ತೆ. ಆದ್ದರಿಂದ ನಮಗೆ ನೀವು ವಿಟೋ ಪವರ್ ಕೊಡಬೇಕು, ನಮಗಲ್ಲಿ ಪರ್ಮನೆಂಟ್ ಮೆಂಬರ್ಶಿಪ್ ಕೊಡಬೇಕು ಅಂತ. ರಷ್ಯಾ ಕೂಡ ಇದಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳಿದೆ. ರಷ್ಯಾದಲ್ಲಿ ಯಾವಾಗ ನಮ್ಮ ರಷ್ಯಾಗೆ ನಮ್ಮ ಭದ್ರತಾ ಸಲಹೆಗಾರ ಹೋಗ್ತಾರೋ ಅಜಿತ್ ದೋವಲ್, ಹೋಗಿ ಉಕ್ರೇನ್ ಮತ್ತು ರಷ್ಯಾದ ಮಧ್ಯೆ ಸಂಧಾನ ಮಾಡುವಂಥ ಕೆಲಸಕ್ಕೆ ಈಗ ಪೀಠಿಕೆ ಹಾಕಲಾಗಿದೆ. ಸ್ವತಃ ರಷ್ಯಾನೇ ಕೇಳ್ಕೊಂಡದ್ದು, ಭಾರತ ಏನಾದರೂ ಮಧ್ಯ ಮಧ್ಯಸ್ಥಿಕೆ ವಹಿಸುವುದಾದರೆ ನಾವು ಮಾತುಕತೆಗೆ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ರಷ್ಯಾ ಹೇಳುತ್ತೆ. ಉಕ್ರೇನ್ ಅಂತೂ ಮೊದಲೇ ಹೇಳಿ ಆಗಿ ಹೋಗಿದೆ. ಯಾವಾಗ ಅಲ್ಲಿಗೆ ಹೋಗಿ ನಮ್ಮ ಭದ್ರತಾ ಸಲಹೆಗಾರ ಮಾತುಕತೆಯನ್ನು ನಡೆಸ್ತಾರೋ ರಷ್ಯಾ ಸಂಪೂರ್ಣವಾಗಿ ಖುಷಿಯಾಗಿಬಿಡುತ್ತೆ, ಅಟ್ಲೀಸ್ಟ್ ಒಂದು ಹೆಜ್ಜೆ ಮುಂದೆ ಹೋಯ್ತಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಈಗ ಭಾರತಕ್ಕಿರುವಂಥ ತಲೆನೋವು ಅಂತಂದರೆ ಇದ್ದದ್ದು ಚೈನಾ ಅನ್ನುವಂಥ ಒಂದೇ ರಾಷ್ಟ್ರ, ಅದು ನಮಗೆ ಅಡ್ಡಗಾಲ ಆಗಬಹುದು ವಿಶ್ವಸಂಸ್ಥೆಯಲ್ಲಿ ಸದಸ್ಯತ್ವವನ್ನು ಪಡೆಯಲಿಕ್ಕೆ ಅಂತ. ಆದರೆ ಚೈನಾಗೆ ಭಾಳ ಸು ಅದ್ಭುತವಾದಂಥ ಒಂದು ಆಫರನ್ನು ಭಾರತ ಕೊಟ್ಟಿದೆ ಅಂತ ಹೇಳಲಾಗ್ತದೆ. ಅದೇನದು ಅದೇನಪ್ಪ ಅಂತಂದರೆ, ಅಲ್ಲಿಗೆ ಸೆಮಿ ಕಂಡಕ್ಟರ್ ಮತ್ತು ಎಲೆಕ್ಟ್ರಿಕಲ್ ವೆಹಿಕಲ್ಗಳನ್ನು ಭಾರತಕ್ಕೆ ರಫ್ತು ಮಾಡಬೇಕು ಅಂತ ಚೈನಾಗೆ ಬಹಳ ದೊಡ್ಡ ಆಸೆ ಇದೆ. ಭಾರತ ಅದಕ್ಕೆ ಒಂದು ಕಂಡೀಷನ್ ಅನ್ನು ಹಾಕಿದೆ. ಏನು? ನೀವು ಗಲ್ವಾನ್ನಲ್ಲಿರುವಂಥ ನಿಮ್ಮ ಸೇನೆಯನ್ನು ಹಿಂದಕ್ಕೆ ಕಳಿಸಿ, ನಮ್ಮದೇನು ಲೈನ್ ಇದೆಯಲ್ಲ ಡುರಾಂಡ್ ಲೈನ್, ಆ ಲೈನಿಂದ ಹಿಂದಕ್ಕೆ ಕಳಿಸಿ, ನಮ್ಮ ಜೊತೆ ಯಾವುದೇ ರೀತಿಯಾದಂಥ ಆಕ್ರಮಣಕಾರಿ ಧೋರಣೆ ಬೇಡ. ಸೀಸ್ ಫೈರ್ ಅಂದರೆ ಸೀಸ್ ಫೈರ್, ಯಾವ ಕಾರಣಕ್ಕೂ ನಾವು ನೀವು ಅನಗತ್ಯವಾಗಿ ಹೊಡೆದಾಟ ಮಾಡೋ ಹಾಗಿಲ್ಲ. ನೀವು ಹಿಂದಕ್ಕೆ ಹೋಗಿ, ನಾವು ಮುಂದಕ್ಕೆ ಬರೋದಿಲ್ಲ, ನಮ್ಮ ಪಾಡಿಗೆ ನಾವಿರ್ತೀವಿ, ನಿಮ್ಮ ಪಾಡಿಗೆ ನೀವಿರಿ, ನೀವು ನಮ್ಮ ಜೊತೆ ವ್ಯವಹಾರ ಮಾಡೋದಾದರೆ ಈ ಕಂಡೀಷನ್ಗೆ ನಿಮ್ಮ ಒಪ್ಪಿಗೆ ಇದೆಯಾ? ಚೈನಾ ಇವತ್ತು ಅನಗತ್ಯ ಅನಗತ್ಯವಾಗಿ ವಿವಾದಗಳನ್ನು ಮಾಡಿಕೊಳ್ಳಿಕ್ಕೆ ಸಿದ್ಧ ಇರಲಾರ್ದಂಥ ರಾಷ್ಟ್ರ ಅದು. ಜೊತೆಗೆ ವ್ಯಾಪಾರ ವಹಿವಾಟು ಭಾರತದಂಥ ಅತಿ ದೊಡ್ಡ ರಾಷ್ಟ್ರದ ದಕ್ಕುವುದಾದರೆ ಒಂದಷ್ಟು ಅವರ ಮಾತು ಕೇಳಿದ್ರೆ ಏನು ತಪ್ಪು ಅನ್ನುವಂಥ ನಿಟ್ಟಿನಲ್ಲಿ ಅದು ಈಗ ಒಪ್ಪಿಗೆ ನೀಡುವಂಥ ಸ್ಥಿತಿಯಲ್ಲಿದೆ. ಅದರ ಸೆಮಿಕಂಡಕ್ಟ್ರು, ಎಲೆಕ್ಟ್ರಿಕಲ್ ವಾಹನಗಳನ್ನು ಭಾರತಕ್ಕೆ ರಫ್ತು ಮಾಡಲಿಕ್ಕೆ ಅದು ಸಿದ್ಧ ಆಗಿದೆ. ಭಾರತ ಅದಕ್ಕೆ ಮಾರುಕಟ್ಟೆಯನ್ನು ಕೊಡಲಿಕ್ಕೆ ಭಾರತ ಕೂಡ ಸಿದ್ಧ ಆಗಿದೆ. ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಅಂತೇಳಿ. ಹೀಗಾಗಿ ಚೈನಾ ಕೂಡ ಇಲ್ಲಿ ಯುನೈಟೆಡ್ ನೇಷನ್ಸ್ನಲ್ಲಿ ಅಡ್ಡಿ ಆಗಲಾರದು ಅನ್ನುವಂಥ ನಿರೀಕ್ಷೆ ಇದೆ. ರಷ್ಯಾ ಕೂಡ ಸಹಾಯ ಮಾಡಲಿದೆ ಭಾರತಕ್ಕೆ. ಮಜಾ ಅಂದರೆ ಒಂದು ವೇಳೆ ಇದು ಯಾವುದು ಆಗಲಿಲ್ಲ ಅಂತ ತಿಳ್ಕೊಳ್ಳಿ, ನರೇಂದ್ರ ಮೋದಿ ಅವ್ರದ್ದು ಒಂದು ಪ್ರಾಜೆಕ್ಟ್ ಇದೆ. ಅದೇನು ಪ್ರಾಜೆಕ್ಟು? ಇವತ್ತು ಎರಡುನೂರು ರಾಷ್ಟ್ರಗಳೇ ಒಂದು ನೂರ ಮೂವತ್ತು ರಾಷ್ಟ್ರಗಳು ಭಾರತದ ಪರವಾಗಿ ನಿಂತಿರುವಂಥದ್ದು ಜಗತ್ತಿನಲ್ಲಿ. ಆ ನೂರ ಮೂವತ್ತು ರಾಷ್ಟ್ರಗಳ ಜೊತೆ ಸೇರಿಸಿ ಒಂದು ಬಹು ದೊಡ್ಡದಾದಂಥ ಸಂಘಟನೆಯನ್ನು ನಿರ್ಮಾಣ ಮಾಡೋದು. ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್ ರೀತಿಯಲ್ಲಿಯೇ ಯಾವುದೇ ದಬಾವಣೆ ಇರಲಾರ್ದೆ. ಈಗ ವಿಶ್ವಸಂಸ್ಥೆ ಅಂದರೆ ಏನಾಗಿದೆ, ಅಮೇರಿಕಾದಿದ್ದು ಅಮೇರಿಕಾ ಹೆಂಗೆ ಹೇಳ್ತಾರೆ ಹಂಗೆ ಉಳಿದ ಎಲ್ಲ ರಾಷ್ಟ್ರಗಳು ಕೇಳಬೇಕು. ಅಮೇರಿಕಾ ಹೇಳ್ತಾ ಇದೆ ಅಂತ ಹೇಳೋದ್ರ ಬದಲಿ ಯುನೈಟೆಡ್ ನೇಷನ್ಸ್ ಹೇಳ ಹೇಳ್ತಾ ಇದೆ ಅಂತ ಎಲ್ಲ ಅನ್ಕೋಬೇಕು. ಯು ಎಸ್ ಹೇಳ್ತಾ ಇಲ್ಲ, ಯು ಎನ್ ಹೇಳ್ತಾ ಇದೆ ಅಂತ. ಅಮೇರಿಕಾ ಮತ್ತು ಐರೋಪ್ಯ ರಾಷ್ಟ್ರಗಳು ಜಗತ್ತನ್ನು ಆಳುವಂಥ, ದಬಾವಣೆ ಮಾಡುವಂಥ, ತಮ್ಮ ಪ್ರಭುತ್ವವನ್ನು ಸಾಧಿಸುವಂಥ ಒಂದು ವೇದಿಕೆಯನ್ನಾಗಿ ಮಾಡಿಕೊಂಡದ್ದು. ನರೇಂದ್ರ ಮೋದಿ ಹೇಳ್ತಾರೆ, ಯಾಕೆ ಅದು ವಿನ್ ವಿನ್ ಫಾರ್ಮುಲಾ ಮಾಡೋಣ, ನಾವು ಪ್ಯಾರಲಲ್ ಆಗಿ ಪರ್ಯಾಯವಾಗಿ ಒಂದು ವಿಶ್ವಸಂಸ್ಥೆ ನಿರ್ಮಾಣ ಮಾಡೋದು. ಅವ್ರು ಹೇಗೆ ನ್ಯೂಯಾರ್ಕಲ್ಲಿ ಮಾಡಿದಾರೋ, ವೆಶ್ ವಾಷಿಂಗ್ಟನ್ ಬದಲಾಗಿ ನ್ಯೂಯಾರ್ಕ್, ಅದೇ ರೀತಿ ಭಾರತದಲ್ಲಿ ದಿಲ್ಲಿಯ ಬದಲಾಗಿ ಮುಂಬೈನಲ್ಲಿ ಮಾಡೋದು. ಯುನೈಟೆಡ್ ನೇಷನ್ಸ್ನ ದೊಡ್ಡದಾದಂಥ ಇಮಾರತನ್ನು ನಿಲ್ಲಿಸುವುದು. ನೂರ ಮೂವತ್ತು ರಾಷ್ಟ್ರಗಳು ಸದಸ್ಯರಾಗಲಿಕ್ಕೆ ಸಿದ್ಧರಾಗಿರುವಂಥ ಒಂದು ವೇದಿಕೆಯನ್ನು ಕಲ್ಪಿಸಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿಯವರು. ಒಂದು ವೇಳೆ ಯುನೈಟೆಡ್ ನೇಷನ್ಸ್ ಏನಾದರೂ ಕೇಳಲಿಲ್ಲ ಅಂದರೆ ನರೇಂದ್ರ ಮೋದಿಯವರು ಈ ಟರ್ಮ್ ಏನಿದೆ ಅವರ ಅವಧಿಯಲ್ಲಿ ಜಗತ್ತು ತಿರುಗಿ ನೋಡುವಂಥ, ನಿಬ್ಬೆರಗಾಗುವಂಥ ಇಂಥದ್ದೊಂದು parallel two point zero United ನೇಷನ್ಸ್ನ ಮಾಡಿಯೇ ಸಿದ್ಧ ಅಂತ ತಯಾರಿಯನ್ನು ಶುರು ಮಾಡಿದ್ದಾರೆ ಅಂತ ಮಾಹಿತಿಗಳು ಹೇಳ್ತಾ ಇದ್ದಾವೆ. ಹಾಗೇನಾದರೂ ಆದರೆ ಭಾರತದ ಲೆವೆಲ್ ಹೇಗಿರುತ್ತೆ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಏನಾಗತ್ತೆ ಅಮೆರಿಕೆ ಭೇಟಿ ನರೇಂದ್ರ ಮೋದಿ ಅವ್ರದ್ದು ಅಂತ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಮ್ಮ Google Pay, PhonePe, Paytm ನಂಬರ್ಗಳಿಗೆ ತಮ್ಮ ಆರ್ಥಿಕ ಸಹಾಯ ಸಲ್ಲಿಸ್ಬೋದು. Double seven six zero double two one double six eight. ನಮಸ್ಕಾರ.